ನಿಮ್ಮ ಜೀವನದ ಎಡರು ತೊಡರುಗಳನ್ನು ನಿವಾರಿಸುವಂಥದ್ದು, ನಿಮ್ಮ ಸುಪ್ತ ಮನಸ್ಸನ್ನು ಜಾಗೃತಗೊಳಿಸುವಂಥದ್ದು, ನಿಮ್ಮ ಭಯ ಎನ್ನುವಂಥದ್ದು ಸಂಪೂರ್ಣವಾಗಿ ನಿವಾರಣೆ ಮಾಡುವಂತಹ ಮುದ್ರ, ಸಕಲ ಇಷ್ಟಾರ್ಥಗಳನ್ನು ಕೊಡುವಂತಹ ಮುದ್ರ, ಎಲ್ಲ ನಕಾರಾತ್ಮಕಗಳನ್ನು ತೊಲಗಿಸಿ ಸಕಾರಾತ್ಮಕವನ್ನು ಹೆಚ್ಚಿಸುವಂಥ ಸುಲಭವಾದ ಮುದ್ರ, ಶತ್ರು ಬಾಧೆಗಳನ್ನು ಹೋಗಲಾಡಿಸುವಂಥ ಮುದ್ರ, ನಿಮ್ಮಲ್ಲಿ ಸಮಯ ಪ್ರಜ್ಞೆಯನ್ನು ಹೆಚ್ಚಿಸುವಂಥ ಸುಲಭವಾದ ಮುದ್ರ, ನಿಮ್ಮ ಕುಟುಂಬಕ್ಕೆ ನಿಮಗೆ ಭದ್ರ ಕವಚದ ರೀತಿಯಲ್ಲಿ ರಕ್ಷಣೆ ಮಾಡುವಂಥ ಈ ಸುಲಭವಾದ ಮುದ್ರ. ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಮ್ಮ ಜೀವನಕ್ಕೆ ಎಡರ ತೊಡರುಗಳಾಗಿರುವಂಥ ಸಂಕೋಲೆಗಳನ್ನು ದೂರ ಮಾಡುವಂಥ ಎಲ್ಲರಿಗೂ ಬೇಕಾಗಿರುವಂಥ ಮುದ್ರ. ಇಂದಿನ ಜೀವನದಲ್ಲಿ, ಇಂದಿನ ನಮ್ಮ ಈ ಫಾಸ್ಟ್ ಲೈಫ್ ಸ್ಟೈಲ್ ಅಂತ ನಾವು ಏನು ಕರಿತೀವಿ, ಫಾಸ್ಟ್ ಅಲ್ಲ ಅದು, ಆ್ಯಕ್ಚುಲಿ ಅದು ಸ್ಲೋ ಅಂತ ನಾವು ಹೇಳ್ಬಹುದು. ನಮ್ಮ ಇಂದಿನವರು ಮಾಡುವಂಥದ್ದು ಫಾಸ್ಟ್. ಕೆಲವೊಬ್ಬರು ಹೇಳ್ತಾರೆ, ತಾತರಾಯನ ಕಾಲದಲ್ಲಿ ನೀನಿದ್ದೀಯ ಅಂತ ಹೇಳ್ತಾರೆ. ತಾತರಾಯನ ಕಾಲದಲ್ಲಿ ಇರುವಂಥದ್ದು ಈಗ ಫಾಸ್ಟ್ನ ಫಾಸ್ಟ್ ಅನ್ನುವಂಥ ನೆಪದಲ್ಲಿ ಅತ್ಯಂತ ನಿಧಾನಗತಿಯಲ್ಲಿ ಸಾಗುವಂಥವರು ನಾವು. ಒಂದು ಭಾಗದಲ್ಲಿ ಸ್ಪೀಡ್ ಇದ್ದು ಒಂಬತ್ತು ಭಾಗದಲ್ಲಿ ಸ್ಲೋ ಇರುವಂಥದ್ದು. ಯಾವುದು ಫಾಸ್ಟ್ ಆಯ್ತು ಈಗ, ಅಲ್ವದ? ಇಂತಹ ನಕಾರಾತ್ಮಕ ವಿಚಾರಗಳನ್ನು, ಇಂತಹ ಗೊಂದಲಗಳನ್ನು ನಿವಾರಣೆ ಮಾಡುವಂಥದ್ದು. ಯಾವಾಗ ನಾವು ನಿವಾರಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತಂದರೆ, ಸಕಾರಾತ್ಮಕ ವಿಚಾರಗಳು ನಮ್ಮಲ್ಲಿ ಜಾಸ್ತಿ ಆದಾಗ ನಕಾರಾತ್ಮಕ ವಿಚಾರಗಳು ನಮ್ಮಿಂದ ದೂರ ಆಗುವಂಥದ್ದು ಸಹಜ. ಇಂತಹ ನಕಾರಾತ್ಮಕವನ್ನು ತೊಲಗಿಸಿ ಸಕಾರಾತ್ಮಕವಾಗಿ ಬೆಳೆಸುವಂಥದ್ದು ಇಂದಿನ ಮುದ್ರ. ಈ ಮುದ್ರೆಗಳೇ ಹಾಗೆ ನಮ್ಮ ಜೀವನದ ಅವಿಭಾಜ್ಯವಾಗಿ ನಾವು ಬಳಕೆ ಮಾಡಿಕೊಂಡಾಗ ಒಂದು ನಂಬಿಕೆಯಿಂದ, ವಿಶ್ವಾಸದಿಂದ ಸತತವಾಗಿ ಅಭ್ಯಾಸ ಮಾಡುವುದರಿಂದ ನಮಗೆ ಎಲ್ಲಿಲ್ಲದ ಲಾಭಗಳು ತಂದು ಕೊಡುವಂಥವು. ಇಂದಿನ ಮುದ್ರ ವಿಶೇಷವಾಗಿರ್ತಕ್ಕಂಥದ್ದು. ಆ ಮುದ್ರೆಯೇ ಹೇಳುವಂಥದ್ದು kashapamudra ಅನ್ನುವಂಥದ್ದು. ಕಶ್ಯಪ ಅಂದರೆ ಸಪ್ತ ಋಷಿಗಳಲ್ಲಿ ಒಬ್ಬರಾಗಿರುವಂಥ ಜ್ಞಾನಿಗಳಲ್ಲಿ ಜ್ಞಾನ ಭಂಡಾರವೇ ಅವರಲ್ಲಿ ಅವರಲ್ಲಿ ಜ್ಞಾನ ಸಾಗರವೇ ಇದೆ. ಅಂತಹ ಜ್ಞಾನ ಸಾಗರ ನಮ್ಮದು ಕೂಡ ಆಗಬೇಕು. ನಾವು ಕೂಡ ಅವರಂತೆ ಆಗದಿದ್ದರೂ ಕೂಡ ಸ್ವಲ್ಪ ಆದರೂ ಮಟ್ಟಿಗೆ ನಾವು ಪರಿವರ್ತನೆ ತಂದಾಗ ನಮ್ಮ ಜೀವನದ ಎಡರು ತೊಡರುಗಳನ್ನು ನಾವು ಬೇಗ ನಿರ್ಮೂಲನೆ ಮಾಡಬಹುದು. ಆ ಮುದ್ರೆ ಹೇಗೆ ಮಾಡಬೇಕು ಅಂತ ನಾವು ನೋಡೋಣ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ನಮಸ್ತೆ. ಮುದ್ರಾ ಕಾರ್ಯಕ್ರಮಕ್ಕೆ ಬಂದಿದ್ದೆ, ತುಂಬ ಇಷ್ಟ ಆಯಿತು. Hamsa Yoga Foundation ಅಂತ ಹಾಕಿನಿ ಮುದ್ರಾ, ಅದರಲ್ಲಿ ತುಂಬ ಇಷ್ಟ ಆಯಿತು. ಕುಬೇರ ಮುದ್ರೆ ತುಂಬ ಇಷ್ಟ ಆಯಿತು. ಇಂಥ ಕಾರ್ಯಕ್ರಮಕ್ಕೆ ನಾವು ಬರಬೇಕು ಅಂತ ನಾನು ಎರಡು ತಿಂಗಳಿಂದ ನೋಡ್ತಾ ಇದ್ದೆ, ಬರಬೇಕು ಬರಬೇಕು ಅಂತ ಆಗಲಿಲ್ಲ. ಇವತ್ತು ಬಂದಿದ್ದೀನಿ, ಅಟೆಂಡ್ ಮಾಡಿದ್ದೀನಿ, ತುಂಬ ಇಷ್ಟ ಆಯಿತು. ಬರ್ಬೋದು ಎಲ್ಲರೂ.
ಇದರ ಅನುಭವ ಎಲ್ಲರೂ ಪಡೆಯಬೇಕು.
ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವರು ಆನ್ಲೈನ್ ಕೇಳ್ತಾರೆ, ಆನ್ಲೈನ್ ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ. ಈ ಕೈಯನ್ನು ಈ ರೀತಿ ತನ್ನಿ, ಯಾವುದಾದರೂ ಸರಿ. ಈ ಹೆಬ್ಬೆರಳನ್ನು ಉಂಗುರ ಬೆರಳು ಮತ್ತು ಈ ಮಧ್ಯ ಬೆರಳಿನ ಮಧ್ಯ ಮಧ್ಯಕ್ಕೆ ಈ ರೀತಿ ತರುವಂಥದ್ದು. ಆ ನಂತರ ನಾಲ್ಕು ಬೆರಳುಗಳನ್ನು ಈ ರೀತಿ ಮುಚ್ಚುವಂಥದ್ದು. ಈ ಭಾಗ ಹೆಬ್ಬೆರಳು ಈ ರೀತಿ ಹೊರಗೆ ಚಾಚಿರಬೇಕು ಈ ರೀತಿ. ಇದೇ kashapamudra. ಈ ಕಶ್ಯಪ ಮುದ್ರೆಯನ್ನು ಎರಡೂ ಕೈಯಲ್ಲಿ ಕೂಡ ಮಾಡಬಹುದು, ಒಂದು ಕೈಯಲ್ಲಿ ಕೂಡ ಮಾಡಬಹುದು. ಹಾಮೆಯ ರೀತಿಯಲ್ಲಿ ಹೋಲುವಂಥದ್ದು. ಹಾಮೆ ನಾವು ಯಾರಾದರೂ ಕೈಯಿಂದ ಹಿಂಗೆ ಟಚ್ ಮಾಡಿದ ತಕ್ಷಣ ತನ್ನ ಇಂದ್ರಿಯಗಳನ್ನು ಒಳಭಾಗಕ್ಕೆ ಹೇಗೆ ಎಳೆಯುತ್ತೆ, ಕಾಲಿರಬಹುದು, ತಲೆಯ ಭಾಗ ಇರುವುದು, ಸಡನ್ನಾಗಿ ಒಳಗಡೆ ಹೇಳ್ಕೊಳ್ಳುತ್ತೆ. ಅದಕ್ಕೆ ಯಾವುದೇ ರೀತಿಯಾದ ಹಾನಿ ಆಗದೇ ಇರುವಂಥದ್ದು ಮೇಲೆ ಭಾಗದಲ್ಲಿ ಕವಚವಾಗಿ ಇರುತ್ತೆ. ಅದೇ ರೀತಿ ನಮಗೆ ಈ ಕವಚದ ರೂಪದಲ್ಲಿ ನಮ್ಮನ್ನು ರಕ್ಷಣೆ ಮಾಡುವಂಥದ್ದು ಈ kashapamudra. ಇದ್ದಕ್ಕಿದ್ದ ಹಾಗೆ ನಕಾರಾತ್ಮಕ ವಿಚಾರಗಳು ಬರುತ್ತೆ. ಯಾವುದಾದ್ರೂ ಕೆಲಸ ಲೇಟ್ ಆಗ್ತಾ ಇದೆ ಅಂದರೆ ಆವಾಗ ಕೂಡ ನಮಗೆ ನೆಗೆಟಿವ್ ಥಾಟ್ಸ್ ಬರುತ್ತೆ. ಅಂತಹ ಥಾಟ್ಸ್ಗಳು ನಮ್ಮಲ್ಲಿ ಬರದೇ ಇರಲಿ. ಕೆಲವೊಮ್ಮೆ ಹೊರಭಾಗಕ್ಕೆ ಹೋದಾಗ ಅಲ್ಲಿ ಕೂಡ ನಮಗೆ ನೆಗೆಟಿವ್ ಥಾಟ್ಸ್ ಬರುವಂಥದ್ದು ಕೂಡ ಇರುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಅಂತಹ ಸಂದರ್ಭದಲ್ಲಿ ಕೂಡ ನಿಮ್ಮ ಜೊತೆಯಲ್ಲಿ ಮಾತನಾಡುವ ಸಂದರ್ಭದಲ್ಲಿ, ಮೀಟಿಂಗ್ ಸಂದರ್ಭದಲ್ಲಿ, ಎಲ್ಲಿಯಾದರೂ ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಕೈಯಲ್ಲಿ ಈ ಹಿಡಿದು ಈ ರೀತಿ ಹಿಡಿದು ನೀವು ಮಾಡುವಂಥದ್ದು, ಈ ರೀತಿ ಕೈಯಲ್ಲಿ ಈ ರೀತಿ ಹಿಡಿದು ಹೀಗೆ ಕೂತ್ಕೊಳ್ಳುವಂಥ ನಿಂತ್ಕೊಳ್ಳುವಂಥದ್ದು, ಕೈ ಹಿಂಭಾಗಕ್ಕೆ ಈ ರೀತಿ ನಿಂತ್ಕೊಳ್ಳುವಂಥದ್ದು, ಈ ರೀತಿ ಮಾಡಿದಾಗ ನಿಮ್ಮನ್ನು ಎಲ್ಲ ಕಡೆಯಲ್ಲಿ ರಕ್ಷಣೆ ಮಾಡುವಂಥದ್ದು ಈ kashapamudra. ಒಟ್ಟಿನಲ್ಲಿ ಈ ಮುದ್ರೆ ಎಲ್ಲ ನಕಾರಾತ್ಮಕ ಶಕ್ತಿಯನ್ನು ತೊಲಗಿಸಿ ಹಾಗೆ ಶತ್ರು ಬಾಧೆಗಳಿಂದ ನಿಮ್ಮನ್ನು ರಕ್ಷಣೆ ಮಾಡುವಂಥದ್ದು. ಶತ್ರುಗಳು ಎಂದರೆ ನಮ್ಮಲ್ಲೇ ಇರುವಂಥ ಎಷ್ಟೋ ನಕಾರಾತ್ಮಕ ವಿಚಾರಗಳೇ ನಮ್ಮ ಶತ್ರುಗಳು. ಅದರಿಂದ ಭಯ ಸೃಷ್ಟಿಯಾಗತ್ತೆ. ಭಯ ಸೃಷ್ಟಿಯಾದಾಗ ಯಾವುದೇ ಕೆಲಸ ಮಾಡುವುದಕ್ಕೆ ನಾವು ಹೋದರೂ ಕೂಡ ವಿಫಲ ಆಗುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಭಯ ನಿಮ್ಮಲ್ಲಿ ಇರಬಾರ್ದು. ಭಯ ಎನ್ನುವಂಥದ್ದು ಸಣ್ಣ ಹುಳು. ಆ ಹುಳುವೇ ನಮ್ಮನ್ನು ಮೆಟ್ಟಿ ನಿಲ್ಲುತ್ತೆ. ಯಾವಾಗ ಮೆಟ್ಟಿ ನಿಲ್ಲುತ್ತೆ? ನಮ್ಮಲ್ಲಿ ನಕಾರಾತ್ಮಕ ವಿಚಾರಗಳು ಜಾಸ್ತಿ ಆದಾಗ. ಸಕಾರಾತ್ಮಕ ನಮ್ಮಲ್ಲಿ ಇದ್ದಾಗ ಅದು ಯಾವತ್ತೂ ಕೂಡ ನಮಗೆ ಅಂಟೋದಿಲ್ಲ. ಅದಕ್ಕಾಗಿ ಸತತವಾಗಿ ಅಭ್ಯಾಸ ಮಾಡಬೇಕು. ಎಷ್ಟು ದಿನ ಮಾಡಬೇಕು ಅಂತ ಕೇಳುವ ಹಾಗೇ ಇಲ್ಲ. ನಿಮ್ಮ ಜೀವನ ಪರ್ಯಂತ ಇಂತಹ ಪ್ರೊಟೆಕ್ಷನ್ ಕೊಡುವಂತಹ ಮುದ್ರೆಗಳನ್ನು ನೀವು ಅಭ್ಯಾಸ ಮಾಡುವಂಥದ್ದು ಬಹಳ ಮುಖ್ಯ. ಅಭ್ಯಾಸದ ಸಮಯ ಅಂತಂದರೆ ಬೆಳಗಿನ ಜಾವ ಯಾರಿಗೆ ಪ್ರಾಣಾಯಾಮ ಗೊತ್ತಿದೆ ಅಂಥವರು ಮಾಡುವಂಥದ್ದು ತುಂಬ ಒಳಿತು. ಒಂದು ವೇಳೆ ನಮಗೆ ಸಮಯ ಇಲ್ಲ ಬೆಳಗಿನ ಜಾವ ಅಂತಂದರೆ ನಿಮ್ಮ ಕೆಲಸ ಮಾಡುವ ಸಂದರ್ಭದಲ್ಲಿ ಒಂದು ಕೈಯಲ್ಲಿ ಮುದ್ರೆ ಇಡುವುದು, ಆಗಲೇ ಹೇಳಿದೆ ನಾನು. ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಆಗಿರಬಹುದು, ಸ್ನೇಹಿತರ ಜೊತೆ ಸಂಭಾಷಣೆ ಮಾಡುವ ಸಂದರ್ಭದಲ್ಲಿ ಆಗಿರಬಹುದು, ಮಾಧ್ಯಮಗಳನ್ನು ನೋಡುವ ಸಂದರ್ಭದಲ್ಲಿ ಆಗಿರಬಹುದು. ಯಾವ ಸಂದರ್ಭದಲ್ಲಿ ಬೇಕು ಆ ಸಂದರ್ಭದಲ್ಲಿ ಮಾಡ್ತಾ ಹೋಗಿ ನಿಮ್ಮ ವಿಜಯದ ಸಂಕೇತದ ಬಾವುಟ ನೀವೇ ಹಾರಿಸಿ. ಮೂವತ್ತರಿಂದ ನಲವತ್ತು ನಿಮಿಷಗಳ ಅಭ್ಯಾಸ ಮಾಡಬೇಕು, ಸತತವಾಗಿ ಅಲ್ಲ. ಒಂದು ದಿನದಲ್ಲಿ ಇಷ್ಟು ಮಾಡುವಂಥದ್ದು ಮ್ಯಾಕ್ಸಿಮಮ್, ಕನಿಷ್ಠ ಪಕ್ಷ ಹತ್ತರಿಂದ ಹದಿನೈದು ನಿಮಿಷ ಮಾಡಿ ಸಾಕು. ಮೂವತ್ತರಿಂದ ನಲವತ್ತು ನಿಮಿಷ ಮಾಡಿದ್ರೆ ನಿಮಗೆ ತುಂಬ ಲಾಭವೇ ಲಾಭ. ಯಾರಿಗೆ ಭಯ, ಆತಂಕ, ದುಗುಡ, ಧುಮ್ಮಾನಗಳು ಹೆಚ್ಚಿದೆ ಅಂಥವರು ನಲವತ್ತು ನಿಮಿಷ ಮಾಡಿದರೆ ಅವರಿಗೆ ಉನ್ನತವಾದ ಲಾಭ ಸಿಗುತ್ತೆ. ಎಲ್ಲಿ ಅಲ್ಲಿ ಇಲ್ಲಿ ಓಡಾಡುವುದು ಬೇಕಾಗಿಲ್ಲ. ನಮಗೆ ಗೊತ್ತಾಗದೇ ಇರುವಂಥ ಶಕ್ತಿ ನಮ್ಮಲ್ಲಿ ಅಡಕವಾಗಿದೆ ಒಳಭಾಗದಲ್ಲಿ. ಅದನ್ನು ಈ ರೀತಿಯಾದ ಮುದ್ರೆಗಳನ್ನು ನಾವು ಮಾಡಿದಾಗ ಆ ಶಕ್ತಿ ಹೊರಭಾಗಕ್ಕೆ ಪ್ರಜ್ವಲಿಸಿ ನಮ್ಮ ಜೀವನದ ಬೆಳಕನ್ನು ನೀಡುವಂಥವು. ಈ ರೀತಿಯಾದ ಮುದ್ರೆಗಳನ್ನು ಮಾಡ್ತೀರಲ್ವ, ಖಂಡಿತ ಮಾಡಲೇಬೇಕು.
ಈ ರೀತಿಯಾದ ಮುದ್ರೆಗಳನ್ನು ಅಭ್ಯಾಸ ಮಾಡಿ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ, ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.